ಧರಿಸುವೆನೋ, ತತ್ವದ ಜ್ಯೋತಿಯ ಹಿಡಿಯುವೆನೋ.
ಆತ್ಮೀಯರೇ, ಜನಕನ್ನಡ ವಾಹಿನಿಗೆ ಸ್ವಾಗತ. ಇಂದು ಹುಬ್ಬಳ್ಳಿಯ ಬಸವನಗರ ಬಸವ ಸಮಿತಿಯ 59ನೇ ವರ್ಷದ ಶ್ರೀ ಗುರು Basava jayanti ಉತ್ಸವದ ಬಗ್ಗೆ ವರದಿ.
ಧರಿಸುವೆನೋ,
ದಿನಾಂಕ 4/5/2025 ರವಿವಾರ ದಿವಸ ಬಸವ ಮಂಟಪ, ಬಸವನಗರ, ಹೆಗ್ಗೇರಿ ಹತ್ತಿರ, ಹುಬ್ಬಳ್ಳಿ.
ತತ್ವದ ಜ್ಯೋತಿಯ ಹಿಡಿಯುವೆನೋ.
ಇಲ್ಲಿ ಶ್ರೀ ಗುರು ಬಸವೇಶ್ವರ ಪೂಜೆ ಮತ್ತು ವಚನ ಪಠಣ ಹಾಗೂ ತೊಟ್ಟಿಲೋತ್ಸವ ಕಾರ್ಯಕ್ರಮ ಜರುಗಿತು.
ಕರ್ತನ ಕಮ್ಮಟವಾಗಿ ಜಗದೊಳು
ಶರಣ Doctor CS Hiremath, CMS railway retired ಅಧ್ಯಕ್ಷತೆ ವಹಿಸಿದ್ದರು.
ಕಲ್ಯಾಣ ರಾಜ್ಯವ ಕಟ್ಟುವೆನು.
ಕಾರ್ಯಕ್ರಮದಲ್ಲಿ ಅನುಭವ ಶ್ರೀ KS Kojulgi, ನಿವೃತ್ತ ಪ್ರಾಧ್ಯಾಪಕರು, ಆರ್ಟ್ಸ್ ಕಾಲೇಜ್ ಹುಬ್ಬಳ್ಳಿ ಇವರು ವಹಿಸಿದ್ದರು.
ಕರ್ತನ ಭಕ್ತಿಯ ಹುಟ್ಟಿಹ ನಾನು,
ಕಾರ್ಯಕ್ರಮದಲ್ಲಿ ಶರಣ ವಿವೇಕ್ ಕರ್ಣಿ ಕೋಶಾಧಿಕಾರಿಗಳು, ಶ್ರೀ ಶರಣ AN Parameshwarappa ಪ್ರಧಾನ ಕಾರ್ಯದರ್ಶಿಗಳು ಆಗಮಿಸಿದ್ದರು.
ಕರ್ತಗೆ ನಿಷ್ಠೆ ವಂದಿಸುತ್ತ,
ದಯವಿಟ್ಟು ಜನಕನ್ನಡ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.
ಕರ್ತಗೆ ನಿಷ್ಠೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗ. ಶರಣ ಬಂಧುಗಳೇ, ಬಸವ ಧ್ವಜವು ಹಾರುತ್ತಿದೆ, ಶಾಂತಿ ಧ್ವನಿ ಮೊಳಗುತ್ತಿದೆ. ಬನ್ನಿ ಬನ್ನಿ ಭೇದ ಭಾವ ತೊಡೆದೀಗ. ಹೇ ಶರಣ ಬಂಧುಗಳೇ, ಜಾತೀಯತೆಯ ತಿಮಿರ ತೊಡೆದು ಧಾರ್ಮಿಕತೆಯ ತತ್ವ ಹಿಡಿದು ಬಸವ ಪತಾಕೆಯ ತತ್ವದೊಡನೆ ಮೆರೆಸುತ್ತ ಧರ್ಮವೆಂಬುದು ಸದ್ಧರ್ಮ, ಧರ್ಮವೆಂಬುದು ಮಾನವ ಧರ್ಮ, ಧರ್ಮವೆಂಬುದು ರಾಷ್ಟ್ರ ಧರ್ಮ.
ಸಭೆಯ ಅಧ್ಯಕ್ಷತೆಯನ್ನು ಡಾಕ್ಟರ್ CS Hiremath ವಹಿಸಬೇಕಾಗಿತ್ತು. ಅವರ ಅನುಪಸ್ಥಿತಿಯಲ್ಲಿ ನಮ್ಮ ಸಮಿತಿಯ ಉಪಾಧ್ಯಕ್ಷರಾದ ಶ್ರೀ ಬಸವರಾಜ್ ಆಣಿಯವರಿಗೆ ಸ್ವಾಗತ ಸುಸ್ವಾಗತ. ಅವರಿಗೆ ಇವರು ಬಿಜ್ಜರಿಗೆ ಅವರು ಗ್ರಂಥ ಪುಷ್ಪಾರ್ಪಣೆಯನ್ನ ಅರ್ಪಿಸಬೇಕಾಗಿ. ಆಯ್ತಾ?
ಅಸತ್ಯದ ಕೇಡು ನೋಡಯ್ಯ, ಪರುಷದ ಬಲದಿಂದ ಅವಲೋಹದ ಕೇಡು ನೋಡಯ್ಯ.
ನಾನು ಅತ್ಯಂತ ಸಂಕ್ಷಿಪ್ತವಾದ ರೀತಿಯಲ್ಲಿ ಅವರ ಪರಿಚಯವನ್ನ ತಮಗೆ ಮಾಡಿಕೊಡಲಿಕ್ಕೆ ಇಚ್ಛಿಸ್ತಾ ಇದ್ದೇನೆ. ಬೈಲಹೊಂಗಲ ತಾಲೂಕಿನ ನೇಸರ್ಗಿಯವರು, ಅಲ್ಲಿಯೇ ಅವರ ಜನನ ಮತ್ತು ಅವರ ಹುಟ್ಟೂರು ಕೂಡ ಹಾಗೆ. ಸೌರ್ಗೈ ಶರಣ ಬಂದು.
ಪಾಲಿಸೆ ವರಮಾಲೆಯ. ಚರಣ ಪಲ್ಲವ ಕುಸುಮವ, ವರದ ಹಸ್ತದ ಪುಷ್ಪವ, ಚರಣ
ಜೋರಾಗಿ ಮಾಡ್ರಿ ಎಲ್ಲರೂ.
ಅರಸ ಬಸವೇ ದೇವ ಅಂತ ಹೇಳಿ ಸುಮಾರು ಒಂದು 10-15 ಸಲ Basavanna ವರ ಹೆಸರು ತೆಗೆದುಕೊಂಡಾಗ ಎಷ್ಟು ತನ್ಮಯತೆ, ಭಾವೋದ್ವೇಗತೆ ಇತ್ತು ಅಂತ, Basavanna ವ್ರ ಬಗ್ಗೆ ಎಷ್ಟು ದೊಡ್ಡ ಪ್ರಚಾರ ಇತ್ತು ಅಂತ. ಬಸವನೆಂದರೆ ಬಸವ ಪಾಪ ದಶಗೆಟ್ಟು ಹೋಗುವುದು ಅಂತಕ್ಕಂಥ ಒಂದು ಮಾತಿತ್ತು. 12ನೇ ಶತಮಾನದಲ್ಲಿ ಬಸವನೆಂದರೆ ಪಾಪ ದಶಗೆಟ್ಟು ಹೋಗುವುದು ಅಂತ ಅಂದ್ರೆ Basavanna ವರು ಎಷ್ಟು ಸಾಧನೆಯನ್ನು ಮಾಡಿರಬೇಕು Basavanna ನವರು. ಅದಕ್ಕಾಗಿ ಒಬ್ಬ ಕವಿ ಹೇಳ್ತಾನೆ, ನಿಂದಿರೆ ದಂಡಾಧೀಶಂ ಕುಳ್ಳಿರೆ ಮಂತ್ರಿ ತೊಡಂಕೆ ಕವಿ.
Basavanna ನವರು ನಿಂತರೆ ಸಾಕು, ಇಡೀ ಸಾಮ್ರಾಜ್ಯವೇ ಅವರಿಗೆ ತಲೆಬಾಗ್ತಾ ಇತ್ತು. ಆ ಇಡೀ ಸಾಮ್ರಾಜ್ಯದ ಮೇಲೆ ಅಷ್ಟು ಪ್ರಭಾವವನ್ನು ಬೀರ್ತಕ್ಕಂಥ ಮಹಾನ್ ವ್ಯಕ್ತಿ, ಮಾನವತಾವಾದಿ Basavanna ನವರು. ನಿಂದಿರೆ ದಂಡಾಧೀಶಂ, ಆಡಳಿತದಲ್ಲಿ ಎಂಥ ಬಿಗುತ್ವ ಇತ್ತು, ಜನರ ಮೇಲೆ ಎಂಥ ಪ್ರಭಾವ ಇತ್ತು, ಸಮಾಜದಲ್ಲಿ ಎಂಥ ವ್ಯವಸ್ಥೆಯನ್ನು ತಂದಿದ್ದರು ಅನ್ನೋದನ್ನ ಕವಿ ಕಂಡು ಹೇಳ್ತಾ ಇದ್ದಾನೆ. ನಿಂದಿರೆ ದಂಡಾಧೀಶಂ, ಕುಳ್ಳಿರೆ ಮಂತ್ರಿ. ಕೂತು ಆಲೋಚನೆ ಮಾಡಕ್ಕಂತಂದ್ರೆ ಒಬ್ಬ ಮಂತ್ರಿ ಹಾಗೆ ಸಮಸ್ಯೆ ಎಲ್ಲಿದೆ, ಆ ಸಮಸ್ಯೆಗೆ ಕಾರಣ ಏನು, ಆ ಸಮಸ್ಯೆ ಉಲ್ಬಣ ಆಗಲಿಕ್ಕೆ ಕಾರಣ ಏನಾಯಿತು, ಅದಕ್ಕೆ ಪರಿಹಾರ ಏನು, ಅದನ್ನು ಯಾವ ರೀತಿ ಕೊಡಬೇಕು ಎಂತಕ್ಕಂಥ ರೀತಿಯಲ್ಲಿ ಆಲೋಚನೆ ಮಾಡ್ತಾ ಇದ್ರು Basavanna ನವರು. ಪ್ರಧಾನಮಂತ್ರಿಗಳಾಗಿ, ಅನಂತರ ಆರ್ಥಿಕ ಮಂತ್ರಿಗಳಾಗಿ, ದಂಡಾಧಿಪತಿಗಳಾಗಿ ಆಲೋಚನೆಯನ್ನು ಮಾಡ್ತಾ ಇದ್ರು. ನಿಂದಿರೆ ದಂಡಾಧೀಶಂ, ಕುಳ್ಳಿರೆ ಮಂತ್ರಿ, ತೊಡಂಕೆ ಕವಿ. ಏನಾದರೂ ಬರೆಯಕ್ಕೆ ಕೂತ್ರೆ ಅವರು ಸಾಹಿತ್ಯವನ್ನು ಹೇಗೆ ರಚನೆ ಮಾಡ್ತಾ ಇದ್ರು, ಸೃಜನಶೀಲ. ಇಡೀ ವಚನ ಸಾಹಿತ್ಯದಲ್ಲಿ Basavanna ನವರ ವಚನಗಳು, ಅಕ್ಕ ಮಹಾದೇವಿಯವರ ವಚನಗಳು ಮಾತ್ರ ಸಾಹಿತ್ಯದ ಮೌಲ್ಯಗಳನ್ನು ಒಳಗೊಂಡಿರ್ತಕ್ಕಂಥ ಅದ್ಭುತವಾದಂಥ ವಚನಗಳು, ಬಹಳ ಸುಂದರವಾಗಿರ್ತಕ್ಕಂತಹ, ಭಾವನಾತ್ಮಕವಾಗಿರ್ತಕ್ಕಂತಹ, ಸಾಹಿತ್ಯದ ಎಲ್ಲ ಲಕ್ಷಣಗಳನ್ನು ಹೊಂದಿರತಕ್ಕಂತಹ ವಚನಗಳು ಅಕ್ಕ ಮಹಾದೇವಿಯವರ ವಚನಗಳಲ್ಲಿ ಮತ್ತು Basavanna ನವರ ವಚನಗಳಲ್ಲಿ ಸಿಗ್ತದೆ. ಅದಕ್ಕಾಗಿ Basavanna ನವರು ತೊಡಂಕೆ ಕವಿ. ಬರೀಲಿಕ್ಕೆ ಕೂತ್ರೆ Basavanna ನವರು ಕವಿಯಾಗಿ ಹೇಗೆ ಬರಿತಾ ಇದ್ರು ಅನ್ನೋದನ್ನು ನೋಡ್ತಾ ಇದ್ದೇವೆ. Basavanna ನವರ ಮಹತ್ವ ನಮಗೆ ಅರ್ಥ ಆಗಬೇಕಾದ್ರೆ ಅಂದಿನ ಸಾಮಾಜಿಕ, ರಾಜಕೀಯ, ಧಾರ್ಮಿಕ ವ್ಯವಸ್ಥೆ ಹಿನ್ನೆಲೆಯಲ್ಲಿ Basavanna ನವರನ್ನು ನಾವು ಅರ್ಥ ಮಾಡಿಕೊಂಡ್ರೆ ಇಡೀ ಜಗತ್ತಿನಲ್ಲಿಯೇ Basavanna ನಂತಹ ಒಬ್ಬ ಮಹಾವ್ಯಕ್ತಿ, ಧಾರ್ಮಿಕ ಪುರುಷ ಎಲ್ಲಿಯೂ ನಮಗೆ ಕಂಡು ಬರುವುದಿಲ್ಲ. ಯಾಕಂದರೆ Basavanna ನವರು ಅವಾಗೆ ಧರ್ಮದ ಅವ್ಯವಸ್ಥೆ ಕೂಡಿತು, ಧರ್ಮದಲ್ಲಿ ಅವ್ಯವಸ್ಥೆ ಇತ್ತು. ಬೌದ್ಧ ಧರ್ಮ ಬಹಳಷ್ಟು ಪ್ರಭಾವಿತವಾಗಿರ್ತಕ್ಕಂಥ ಬೌದ್ಧ ಧರ್ಮ Basavanna ನವರ ಕಾಲಕ್ಕೆ ಅದು ಜನಸಾಮಾನ್ಯರಿಂದ ದೂರ ಆಗ್ತಾ ಇತ್ತು. ಮೊದಲು ಬೌದ್ಧ ಧರ್ಮ ಇತ್ತು ಕರ್ನಾಟಕದ ಭಾಗದಲ್ಲಿ. ಅದು ಒಂದು ಕಾಲಕ್ಕೆ ಬಹಳಷ್ಟು ಪ್ರಭಾವ ಆಯಿತು. ಅಶೋಕನ ಮಗ, ಅಶೋಕನ ತಂಗಿ ಇಲ್ಲಿ ಧರ್ಮ ಪ್ರಸಾರಕ್ಕೆ ಬನಾರಸಕ್ಕೆ ಬಂದಿದ್ದು, ಬನವಾಸಿಗೆ ಬಂದಿದ್ರು, ಅಲ್ಲಿ ಗುಲ್ಬರ್ಗದ ಸುನ್ನತಿಯಲ್ಲಿದ್ದರು. ಇಲ್ಲಿ ದಾಟಿ ಅವರು ಶ್ರೀಲಂಕಾಕ್ಕೆ ಹೋದ್ರು ಅನ್ನುವುದನ್ನು ನೋಡ್ತಾ ಇದ್ದೇವೆ ನಾವು. ಅಂತಹ ಬೌದ್ಧ ಧರ್ಮದ ಪ್ರಭಾವ ಕಡಿಮೆಯಾಗಿತ್ತು. ಶಂಕರಾಚಾರ್ಯರ ಒಂದು ವಾದ ವಿವಾದದಲ್ಲಿ ಮಂಡನ ಮಿಶ್ರನ್ನು ಸೋಲಿಸಿದ್ದರಿಂದ ಬೌದ್ಧ ಧರ್ಮದ ಹಿನ್ನೆಲೆ ಉಂಟಾಗಿತ್ತು. ಇನ್ನು ಅತ್ಯಂತ ಪ್ರಬಲವಾಗಿರ್ತಕ್ಕಂಥ ಧರ್ಮ ಜೈನ ಧರ್ಮ ಇತ್ತು, ಜೈನ ಧರ್ಮ ಇತ್ತು. ಆದರೆ ಅದು ಕರ್ಮಠತನದಿಂದ, ಅತಿಯಾದ ಅಹಿಂಸೆಯ ಪರಿಪಾಲನೆಯಿಂದ ಮತ್ತು ಬಹಳಷ್ಟು ಕರ್ಮಠತನವನ್ನು ಇರೋದರಿಂದ, ಪುನರ್ಜನ್ಮದಲ್ಲಿ ನಂಬಿಕೆ ಇಟ್ಟುಕೊಂಡಿದ್ದರಿಂದ, ಸ್ವರ್ಗ ನರಕಗಳ ಬಗ್ಗೆ ಬಹಳಷ್ಟು ನಂಬಿಕೆ ಇಟ್ಟುಕೊಂಡಿದ್ದರಿಂದ ಜನಸಾಮಾನ್ಯರಿಂದ ಅದು ಸ್ವಲ್ಪ ದೂರ ಆಗ್ತಾ ಇತ್ತು ಅಂತ ಒಂದು ಸ್ಥಿತಿ. ಇನ್ನು ಶೈವ ಧರ್ಮದಲ್ಲಿ ಕಾಪಾಲಿಕರು, ಕಾಳಾಮುಖರು, ಪಾಶುಪತರು, ಲಕ್ಲುಷರು ಇವರೆಲ್ಲ ಬೇರೆ ಬೇರೆಯಾಗಿ ಕತ್ತಾಡ್ತಕ್ಕಂಥ ಸ್ಥಿತಿ ನಿರ್ಮಾಣ ಆಗಿತ್ತು.
ಆಂಧ್ರ ಪ್ರದೇಶದಲ್ಲಿ ತಮಿಳುನಾಡಲ್ಲಿರ್ತಕ್ಕಂಥ ಶೈವ ಧರ್ಮ ಬೇರೆಯಾಗಿತ್ತು, ಕಾಶ್ಮೀರದಲ್ಲಿರ್ತಕ್ಕಂಥ ಶೈವ ಬೇರೆಯಾಗಿತ್ತು, ಆಂಧ್ರ ಪ್ರದೇಶದಲ್ಲಿರ್ತಕ್ಕಂಥ ಶೈವ ಬೇರೆಯಾಗಿತ್ತು, ಕರ್ನಾಟಕದಲ್ಲಿರ್ತಕ್ಕಂಥ ಶೈವ ಬೇರೆಯಾಗಿತ್ತು. ಇವು ಅಂತರಂಗದಲ್ಲಿ ಹೆಚ್ಚು ಈರ್ಷೆಯಿಂದ, ಪೈಪೋಟಿಯಿಂದ ನಡೀತಾ ಇದ್ದುದರಿಂದ ನಮ್ಮ ಧಾರ್ಮಿಕ ಜೀವನ ಬಹಳಷ್ಟು ಅಸ್ತವ್ಯಸ್ತವಾಗಿತ್ತು ಅನ್ನುವುದನ್ನು ಇಲ್ಲಿ ನಾವು ನೋಡಬಹುದು, ಗಮನಿಸಬಹುದು. ಅದ್ರ ಬಗ್ಗೆ ಬಹಳಷ್ಟು ಸಂಶೋಧನೆ ಆಗಬೇಕಾಗಿದೆ ಮತ್ತು ಸಾಕಷ್ಟು ಪ್ರಚಾರ ಆಗಬೇಕಾಗಿದೆ. ಧಾರ್ಮಿಕ ಅವ್ಯವಸ್ಥೆ ಕರ್ನಾಟಕದಲ್ಲಿ ಇತ್ತು, ಇದು ಒಂದನೇದು. ಇನ್ನು ಎರಡನೇದು, ನಾವು ರಾಜಕೀಯವಾಗಿ ತೆಗೆದುಕೊಂಡ್ರೆ ರಾಜಕೀಯ ಅಸ್ತವ್ಯವಸ್ಥೆ. ನಾವು Basavanna ನವರು ಕಲಚೂರಿ ಬಿಜ್ಜಳನ ಆಸ್ಥಾನದಲ್ಲಿ ಪ್ರಧಾನಮಂತ್ರಿಗಳಾಗಿದ್ದರು, ದಂಡಾಧಿಪತಿಗಳಾಗಿದ್ದರು ಅಂತ ಓದ್ತೇವೆ. ಆ ಕಲಚೂರಿ ಬಿಜ್ಜಳ ಅಧಿಕಾರಕ್ಕೆ ಬಂದದ್ದು ಕಲ್ಯಾಣಿ ಚಾಲುಕ್ಯರನ್ನ ಪದಚ್ಯುತಗೊಳಿಸಿ, ಕಲ್ಯಾಣಿ ಚಾಲುಕ್ಯರನ್ನ ಸೋಲಿಸಿ ಅವರನ್ನು ಪದಚ್ಯುತಗೊಳಿಸಿ ಅವರು ಆ ಒಂದು ಚಕ್ರಾಧಿಪತ್ಯವನ್ನು ವಹಿಸಿಕೊಂಡಿದ್ರು. ಈಗ ಜನಪ್ರಿಯವಾಗಿರ್ತಕ್ಕಂಥ ಬಾದಾಮಿ ಚಾಲುಕ್ಯರು, ಕಲ್ಯಾಣಿ ಚಾಲುಕ್ಯರು ಅವರು ಕರ್ನಾಟಕವನ್ನು ಆಳಿದ ಧೀಮಂತ ರಾಜಕೀಯ ಮನೆತನಗಳು. ಆ ಒಂದು ಮನೆತನದ ಅರಸ ಚಕ್ರವರ್ತಿಯನ್ನ ಪದಚ್ಯುತಗೊಳಿಸಿ ಅಧಿಕಾರಕ್ಕೆ ಬಂದಿರತಕ್ಕಂಥವನು ಕಲ್ಚೂರಿ ಬಿಜ್ಜಳ. ಆವಾಗ ಮನುಧರ್ಮ ಬಹಳಷ್ಟು ಪ್ರಭಾವಿತವಾಗಿತ್ತು. ಮನುಧರ್ಮ. ಬಿಜ್ಜಳ ಯಾರು? ಕೆಳವರ್ಗಕ್ಕೆ ಸಂಬಂಧಪಟ್ಟಂಥವನು. ಬಿಜ್ಜಳ ಕೆಳವರ್ಗಕ್ಕೆ ಸಂಬಂಧಪಟ್ಟವನು, ಕ್ಷೌರಿಕ. ಅವನು ಕ್ಷೌರಿಕ. ಅವನು ಕ್ಷೌರಿಕನಾಗಿದ್ದಾಗ ಮೇಲುವರ್ಗದವರು ಅವರನ್ನು ಒಪ್ಲಿಕ್ಕೆ ಸಿದ್ಧಿರಲಿಲ್ಲ. ಮೇಲುವರ್ಗದವರು ಅವನನ್ನು ಒಪ್ಲಿಕ್ಕೆ ಸಿದ್ಧಿರಲಿಲ್ಲ. ಹೀಗಾಗಿ ಒಂದು ರೀತಿಯ ರಾಜಕೀಯ ಅಸ್ಥಿರತೆ ಅಲ್ಲಿ ಇತ್ತು ಅನ್ನುವುದನ್ನು ನಾವು ಗಮನಿಸ್ತೇವೆ. ಈ ಒಂದು ಅಸ್ಥಿರತೆಯನ್ನ ಹೋಗಲಾಡಿಸಲಿಕ್ಕೆ ಸಮರ್ಥವಾದಂಥ ವ್ಯಕ್ತಿ Basavanna ನವರಾಗಿದ್ದರು. ಅದಕ್ಕಾಗಿ ಕಲ್ಚೂರಿ ಬಿಜ್ಜಳ Basavanna ನನ್ನ ತನ್ನ ದಂಡಾಧಿಪತಿಯನ್ನಾಗಿ ಮಾಡಿಕೊಂಡು ಸಮಾಜದಲ್ಲಿ ಒಂದು ವ್ಯವಸ್ಥೆಯನ್ನ, ಸುವ್ಯವಸ್ಥೆಯನ್ನ ತಂದರು ಅನ್ನುವುದನ್ನು ನೋಡ್ತಾ ಇದ್ದೇವೆ. ಇದು ಧರ್ಮದಲ್ಲಿ Basavanna ಇದರಲ್ಲಿ ರಾಜಕೀಯದಲ್ಲಿ ಒಂದು ಶಕ್ತಿಯನ್ನು ತುಂಬಿ ಇಡೀ ಒಂದು ರಾಜ್ಯವನ್ನ ಬಿಜ್ಜಳ ಸಮರ್ಪಕವಾಗಿ ಆಳುವಂತೆ, ಅಶಾಂತಿ ಶಾಂತಿ ಕದಡದಂತೆ, ಸಾಮರಸ್ಯದಿಂದ ಜನ ಬದುಕುವಂತೆ ವ್ಯವಸ್ಥೆಯನ್ನು ಮಾಡಿದ ಕೀರ್ತಿ Basavanna ನವರಿಗೆ ಸಲ್ತದೆ.
ಸ್ಮರಣೆ ಅಥವಾ Basavanna ನವರನ್ನ ಅನುಸರಿಸುವುದು ಎರಡು ಹಂತದಲ್ಲಿ ಆಗ್ತದಂತ ಹೇಳಿ ನಾನು ಅಂದ್ಕೊಂಡಿದ್ದೇನೆ. ಒಂದು, ಇಡೀ ಮನುಕುಲಕ್ಕೇನೆ, ಇಡೀ ವಿಶ್ವಕ್ಕೇನೆ ಸಕಲ ಜೀವಾತ್ಮರಿಗೆ ಲೇಸನೆ ಬಯಸಿದಂತಹ ತತ್ವಗಳನ್ನು ನೀಡಿದಂತಹ Basavanna ನವರು ವಿಶ್ವಮಾನ್ಯವಾಗುವಂತಹ ಮಾನವೀಯತೆಯ ಮೌಲ್ಯಗಳನ್ನು ಕೊಟ್ಟಂತಹ Basavanna ನವರು ಸಹಜವಾಗಿಯೇ ಇಡೀ ವಿಶ್ವದ ಜನರಿಂದ ಪ್ರೀತಿಸಲ್ಪಡ್ತಾರೆ. ಅದು ಕೇವಲ ಲಿಂಗಾಯತರಿಂದ ಮಾತ್ರ ಅಂತ ಹೇಳಿ ನಾವು ಅನ್ಕೊಳ್ಬೇಕಾಗಿಲ್ಲ. ಇವತ್ತಿನ ಸಂದರ್ಭವನ್ನ ನಾವು ನೋಡಿದರೆ ಈ ಸಲದ Basava jayanti ಪ್ರಪಂಚದ 40 ದೇಶಗಳಲ್ಲಿ ಬಸವ ಜಯಂತಿಯನ್ನ ಆಚರಣೆ ಮಾಡಿದ್ದಾರೆ ಅಂತಕ್ಕಂಥದ್ದು ನಾವೆಲ್ಲರೂ ಹೆಮ್ಮೆ ಪಡ್ತಕ್ಕಂಥ ಸಂಗತಿ. ದೇಶದ ಬೇರೆ ಬೇರೆ ರಾಜ್ಯಗಳಲ್ಲಿ, ಬೇರೆ ಬೇರೆ ಜಿಲ್ಲೆಗಳಲ್ಲಿ, ಪ್ರತಿ ಗ್ರಾಮಗಳಲ್ಲಿಯೂ ಕೂಡ ಬಸವ ಜಯಂತಿಯನ್ನ ಬೇರೆ ಬೇರೆ ಧರ್ಮದವರಿಂದ, ಬೇರೆ ಬೇರೆ ಸಂಘಟನೆಗಳಿಂದ ಕೂಡ ಆಚರಣೆ ಆಗ್ತಾ ಇರ್ತಕ್ಕಂಥದ್ದು ನಾವು ನೋಡ್ತಾ ಇದ್ದೇವೆ. ಇದು ಏನ್ ತೋರಿಸ್ತಾ ಇದೆ ಅಂತ ಹೇಳಿದ್ರೆ, Basavanna ನವರ ಸಿದ್ಧಾಂತ, ಮೌಲ್ಯಗಳು ಕೇವಲ ಲಿಂಗಾಯತರು ಅಂತ ಹೇಳ್ಕೊಳ್ಳೋರಿಗೆ ಮಾತ್ರ ಸೀಮಿತ ಅಲ್ಲ, ಅದು ಇಡೀ ಮನುಕುಲಕ್ಕೆ ಸಂಬಂಧಿಸಿದ್ದು ಅಂತಕ್ಕಂತಹ ಒಂದು ಸಂದೇಶ ಈ ಮೂಲಕ ನಮಗೆ ದೊರೀತಾ ಇದೆ. ಅದು ಬಹಳ ನಾವೆಲ್ಲ ಹೆಮ್ಮೆ ಪಡ್ತಕ್ಕಂತಹ ಸಂಗತಿ ಇದೆ.